ಎಲ್ಲರಿಗೂ ಎನ್ನ ಹವ್ಯಕರ ಪ್ರಪಂಚ ಹೇಳುವಂಥ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಈಗ ಹೇಳಲಿಕ್ಕೆ ಇದು ಮೊನ್ನೆ ಕಂಟಿನ್ಯೂಷನ್. ಅದು ದೂರವಾಣಿ ಇದೆಲ್ಲ ನಂತರ ನ್ಯೂಸಿಂಗ್ ಹೇಳಿ ಪೇಪರ್ ಬಂತು. ಪೇಪರಿಂದ ನಂತರ ಟಿವಿ ಬಂತು. ಟಿವಿ ಬಂದಪ್ಪಾಗ ಪುನಃ ಯಥಾ ಪ್ರಕಾರ ಮೊದಲಣ ಹಂಗೆ ಕೂದಲಿಂಗೆ ಎಲ್ಲವನ್ನು ಕೇಳುವಂಥದ್ದು, ನೋಡುವಂಥದ್ದು ಕಷ್ಟ ಹೇಳಿ ಕಾಣತ್ತು. ಹಾಗೆ ಹೊಸತು ಹೊಸತು ಮಾಡ್ತಾ, ಸಂಶೋಧನೆ ಮಾಡ್ತಾ ಬಂದವು. ಅಷ್ಟಪ್ಪಾಗ ಅವಕ್ಕೆ ಸಿಕ್ಕಿದ್ದು ಕಂಪ್ಯೂಟರ್. ಕಂಪ್ಯೂಟರಲ್ಲಿ ಕೂದಲಿಂಗೆಲ್ಲ ಒಂದು ನೋಡ್ಲತ್ತು ಮತ್ತು ಫೋಟೋಗಳು ಕಾಣ್ತು. ಬೇರೆಯವರ ಫೋಟೋಗಳು ನಾವು ಫೋನ್ ಮಾಡಿ ಕೇಳೋತ್ತು, ಫಾರಿನಿಂಗೆಲ್ಲ ಫೋನ್ ಮಾಡ್ಲತ್ತು. ಹಾಗೆ ಹಾಗೆ ಇದೆಲ್ಲ ಬಂತು. ಅದು ಬಂದಪ್ಪಾಗ ಅದು ಕೂದಲಿಗೆ ಸಮಸ್ಯೆ ಹೇಳಿ ಕಂಡತ್ತು. ಹಾಗೆ ಕೂದಲಿಂಗೆ ಆಗ ಅದು ಚೇಂಜ್ ಆಗಿ ಕೂಡಲೇ ಕಂಡತ್ತು. ಚೇಂಜ್ ಆಪ್ಪಾಗ ಮತ್ತೆ ಅವಕ್ಕೆ ಹುಡುಕುವ ಹುಡುಕುವ ಸಿಕ್ಕಿದ್ದು ಒಂದು ಫೋನ್, ಮೊಬೈಲ್ ಫೋನ್, ಸಣ್ಣ ಮೊಬೈಲ್ ಫೋನ್. ಸಣ್ಣ ಮೊಬೈಲ್ ಫೋನ್ ಕಂಡಪ್ಪಾಗ ಅದರಲ್ಲಿ ಪುನಃ ಯಥಾ ಪ್ರಕಾರ ಮೊದಲು ನಮಗೆ ಕಾಣ್ತಿಲ್ಲ, ಎಂತ ಕಾಣ್ತಿಲ್ಲ ಹೇಳಿ ಕಂಡತ್ತು. ಚಿತ್ರ ಕಾಣಕ್ಕೆ ಬರ್ತದೆ. ಹಾಗೆ ಲ್ಯಾಪ್ಟಾಪ್ ಬಂತು. ಲ್ಯಾಪ್ಟಾಪ್ ಕೈಲಿ ಹಿಡ್ಕೊಂಡು ಹೋಗಲು ಸುಲಭ, ಕೂದಲಿಗೆ ಉಪಯೋಗ ಸಮಸ್ಯೆ ಇಲ್ಲ ಹೇಳಿ ಲ್ಯಾಪ್ಟಾಪ್ ಬಂತು. ಲ್ಯಾಪ್ಟಾಪಲ್ಲಿ ಈ ಥರ ಹಿಡ್ಕೊಂಡು ಹೋಗಿ ಇದೆಲ್ಲ ಆಯ್ತು. ಅದೆಲ್ಲ ಮುಂದೆ ಪುನಃ ಪುನಃ ಅದು ಭಾರ ಆಯ್ತು, ಕೈಲಿ ಹಿಡ್ಕೊಂಡು ಹೋಗಲು ಹೇಳಿ ಕಂಡತ್ತು. ಓಕೆ, ಹೀಗೆ ಒಂದು ಸಮಸ್ಯೆ ಮುಗಿಯೋದಿಲ್ಲ, ಸಮಸ್ಯೆಗೆ ಮುಂದೆ ಮುಂದೆ ಹೋಯ್ತು. ಹಾಗೆ ಈಗ ಅಟ್ಲೀಸ್ಟ್ ಈಗ ನಮ್ಮ ಹತ್ರ ಆ್ಯಂಡ್ರಾಯ್ಡ್ ಮೊಬೈಲ್ಗಳಿದ್ದು ಕೈಲಿ ಪ್ಯಾಂಟ್ ಕಿಸೆಲಿ ಅಂಗಿ ಕಿಸೆಲಿ ಹಾಕೊಂಡು ಹೋಗಲು ಸುಲಭ ಆಗುತ್ತೆ. ಇದರಲ್ಲಿ ಎಲ್ಲವೂ ಸಿಕ್ಕುತ್ತು. ಫೋನು, ಸೆಲ್ಫಿ ಫೋನು, ಇದೆಲ್ಲ ಮೊಬೈಲೆಲ್ಲ ತಗೊಳ್ಳೋ, ಫೋಟೋಗಳೆಲ್ಲ ತಗೊಳ್ಳೋದು. ಹಾಗೆ ಅದರ ಕಂಡು ಹಿಡ್ಕೊಂಡು ಬಂದೆವು. ಇನ್ನು ಮುಂದೆ ಎಂತೆಲ್ಲ ಬರ್ತದೆ ಗೊತ್ತಿಲ್ಲ. ಇದು ಎನ್ನ ಇಂದಿನ.